ಹಾಯ್, ನಮಸ್ತೆ, welcome to ಅನು ಕನ್ನಡ channel. ಇದು ನನ್ನ ಮಗಳು ಬರ್ತಡೇ ದಿವಸದ್ದು. ಸೊ ನನಗೆ ಅವತ್ತು ತುಂಬ ಹುಷಾರಿರಲಿಲ್ಲ. ಅವಳು ಬರ್ತಡೇ ದಿವಸನೇ ಹುಷಾರಿಲ್ಲ, ಅದೇ ತುಂಬ ಬೇಜಾರು. ಬರ್ತಡೇ ಜೊತೆಗೆ ನಮ್ಮ ಮನೆ ದೇವ್ರದ್ದು ತೇರಿತ್ತು. ಸೊ ಅದು ಇದು ಎರಡೂ ಇರೋದ್ರಿಂದ ತುಂಬ ಕಷ್ಟ ಆಗ್ಬಿಡ್ತು. ಆಚೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕಿದ್ದೆ, ತಿನ್ಕೊಂಬಿಟ್ಟು. ನಮ್ಮ ಮನೇಲಿ ಪಿಲ್ಲೋ ಅನ್ನೋದು ಎಷ್ಟು ಸತಿನಾದರೂ ಇಡ್ರಿ, ಕೆಳಗೆ ಬೀಳ್ತಾ ಇರೋದೇ, ಇಕ್ತಾ ಇರೋದೇ, ಇಕ್ತಾ ಇರೋದೇ, ಬೀಳ್ತಾ ಇರೋದೇ. ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ, ಎಬ್ಬರಿಸಿದ್ರೆ ಎದ್ದೇಳಲಿಲ್ಲ. ಅಷ್ಟೊತ್ತಿಗೆ ಸುಸ್ತಾಗ್ತಾಯಿತ್ತು ಅಂತ ಒಂದು ಸ್ವಲ್ಪ ಹಾಲು ಬಿಸ್ಕೆಟ್ ತಿನ್ಕೊಂಡು ನಮ್ಮ ಹಸ್ಬೆಂಡೇ ತಿಂಡಿ ಮಾಡಿಬಿಟ್ರು ಇವತ್ತು. ನಮ್ಮ ಮನೆಯವ್ರು ಯಾಕಪ್ಪ ತಿಂಡಿ ಮಾಡಿದರು ಅಂತಂದರೆ, ನಮಗೆ ಫುಲ್ಲು ಫೀವರು, ಕೋಲ್ಡು ಬಂದ್ಬಿಟ್ಟು ಸಖತ್ ಸುಸ್ತಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಅವರೇ ಹೆಲ್ಪ್ ಮಾಡಿದರು. ಪಾಪ ತುಂಬ ಹೆಲ್ಪ್ ಮಾಡ್ತಾರೆ. ಲಕ್ಕಿ ನಾನು ಹೇಳಬೇಕು ಅಂದರೆ. ಕ್ಲೀನೆಲ್ಲ ಮಾಡಿಕೊಂಡು ನೆಲೆಲ್ಲ ಒರೆಸ್ಕೊಂಬಿಟ್ಟು ಎಲ್ರದ್ದು ಬಟ್ಟೆ ತೆಗ್ದು ತೆಗ್ದು ಹಾಕಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳಿಗೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿದೆ. ಅವಳು ಬರ್ತಡೇ ಅಲ್ವಾ, ಸ್ವಲ್ಪ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸೋಣ ಅಂತ ಎಣ್ಣೆ ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ನಿಂತ್ಕೊಳಕ್ಕೆ ಬಿಟ್ಟರೆ ಡ್ಯಾನ್ಸ್ ಮಾಡ್ತಾವಳೆ. ಮ್ಯೂಸಿಕ್ ಹಾಕ್ಬಿಟ್ಟಿದ್ದೀವಿ, ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಾಳೆ. ಮ್ಯೂಸಿಕ್ ಬಂದರೆ ಸಾಕು, ಸ್ಟೆಪ್ ಹಾಕೋದೇ ಹಾಕೋದು. ಅಷ್ಟೊತ್ತಿಗೆ ನನ್ನ ಮಗನಿಗೆ ಹೋಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದ್ಬಿಟ್ಟು ಅವನ್ನೆಲ್ಲ ರೆಡಿ ಮಾಡಿ, ನೆಕ್ಸ್ಟ್ ಅದಾದಮೇಲೆ ಅದಾದಮೇಲೆ ಅವಳಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಅವಳದು ಸ್ನಾನ ಆಯಿತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಪೂಜೆ ಎಲ್ಲ ಮುಗಿಸಿದ್ರು. ಎಲ್ಲರದು ಸ್ನಾನ ಪೂಜೆ ಎಲ್ಲ ಆಗಿತ್ತು. ಬಟ್ ನಂದೊಂದು ಇನ್ನೂ ಸ್ನಾನ ಆಗಿರಲಿಲ್ಲ. ನನಗೆ ತುಂಬ ಹುಷಾರಿರಲಿಲ್ಲ. ಫುಲ್ ಕೋಲ್ಡು ಕೆಮ್ಮೆಲ್ಲ ಆಗ್ಬಿಟ್ಟು ಜಾಸ್ತಿ ಆಗಿಬಿಟ್ಟಿತ್ತು. ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು, ಬರ್ತಡೇ ಬೇರೆ, ಅದ್ರ ಜೊತೆಗೆ ನಮ್ಮ ಮನೆ ದೇವ್ರದ್ದು ತೇರು ಬೇರೆ ಇತ್ತು. ನನಗೂ ಹುಷಾರಿಲ್ಲ ಅಂತ ಹೇಳಿ ನಮ್ಮ ಮನೆಯವರೇ ಎಲ್ಲ ಪೂಜೆ ಎಲ್ಲ ಅವರೇ ರೆಡಿ ಮಾಡಿ ಅವರೆಲ್ಲ ಪೂಜೆ ಮುಗಿಸಿದ್ರು. ನಾನು ಮಂಗಳಾರತಿ ಒಂದು ಮಾಡೋಣ ಅಂತ ಹೇಳಿ ಮಂಗಳಾರತಿ ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ನನ್ನ ಮಗ ಮಂಗಳಾರತಿ ಮಾಡುವಾಗ ಯಾವಾಗಲೂ ಅವನೇ ಗಂಟೆ ತೊಗೊಂಡು ಹೊಡಿಬೇಕು. ಅದೆಲ್ಲರ ಮನೆಯಲ್ಲೂ ಇದ್ದಿದ್ದೇ ಅನಿಸುತ್ತೆ. ಚಿಕ್ಕ ಮಕ್ಳ ಮನೇಲೆಲ್ಲ ಅದು ಹಾಗೆ ಇದ್ದೇ ಇರುತ್ತೆ. ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಲ್ಲಿ ನಿಂತ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಸುಸ್ತಾಗ್ತಾಯಿತ್ತು. ಪ್ರಸಾದ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲ್ಕೊಂಡ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿತ್ತು. ಸೊ ರಾತ್ರಿ ಊಟಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡು ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಮತ್ತು ಸಬ್ಬಕ್ಕಿ ಪಾಯಸ ಮಾಡಿದ್ದೆ. ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತಂದರೆ, ಒಂದು ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ ತೊಗೊಬೇಕು. ಅದನ್ನು ಒಂದೆರಡು ಅವರ್ ಆದರೂ ನೀರಲ್ಲಿ ನೆನೆಸಿಡಬೇಕು. ಒನ್ ಅವರ್ ಇಲ್ಲ ಎರಡು ಅವರ್ ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ನೆಂದಷ್ಟು ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಗ್ಲಾಸ್ ಸಬ್ಬಕ್ಕಿ ತೊಗೊಂಡಿದ್ದೆ ಅಂದರೆ ಅದಕ್ಕೆ ಒಂದು ಗ್ಲಾಸ್ ನೀರು, ಒಂದೆರಡು ಗ್ಲಾಸ್ ಹಾಲು ಬೇಕಾಗುತ್ತೆ. ಅದೆರಡೂ ಹಾಕ್ಕೊಂಬಿಟ್ಟು ಸ್ವಲ್ಪ ಕುದಿಸ್ಕೊಬೇಕು ಚೆನ್ನಾಗಿ. ಕುದ್ದ ಮೇಲೆ ಅದು ಚೆನ್ನಾಗಿ ಕುದ್ದ ಕುದ್ ಚೆನ್ನಾಗಿ ಕುದ್ದ ಮೇಲೇ ಅದಕ್ಕೆ ಸಬ್ಬಕ್ಕಿ ಹಾಕ್ಕೊಬೇಕು. ಸಬ್ಬಕ್ಕಿನ ಅದನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ಆಲ್ರೆಡಿ ನೆಂದಿರುತ್ತೆ, ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತಿನ್ನ. ಸಬ್ಬಕ್ಕಿನ ಅದಕ್ಕೆ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಒಂದು ಅರ್ಧ ಕಪ್ ಸಬ್ಬಕ್ಕಿ ತೊಗೊಂಡ್ರೆ ಅದಕ್ಕೊಂದು ಅರ್ಧ ಕಪ್ಪಷ್ಟು ಬೇಕಾಗುತ್ತೆ ಸಕ್ಕರೆ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ಅದಕ್ಕೆ ರೆಡಿಮೇಡ್ ಬಾದಾಮಿ ಮಿಕ್ಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೆ ನಾನು. ತುಂಬ ಚೆನ್ನಾಗಿತ್ತು ಟೇಸ್ಟು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಚೆನ್ನಾಗೇ ಬಂದಿತ್ತು. ಸ್ವಲ್ಪ ಒಂದೆರಡು ಮೂರು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಗೋಡಂಬಿ, ದ್ರಾಕ್ಷಿ ಅದಿರಲೇಬೇಕಲ್ಲ ಪಾಯಸ ಅಂದಮೇಲೆ, ಅದಿಲ್ದಲೇ ಇದ್ದರೆ ಪಾಯಸ ಅಂತಲೇ ಅನಿಸಲ್ಲ. ಅದೆರಡು ಹಾಕ್ಕೊಂಡ್ಬಿಟ್ಟು ಪಾಯಸ ಎಲ್ಲ ರೆಡಿ ಆಯಿತು. ಪಾಯಸ ಮತ್ತು ಚಿತ್ರಾನ್ನ ಎರಡು ರೆಡಿ ಆಯಿತು. ಅದಾದಮೇಲೆ ಎಲ್ಲರಿಗೂ ಪಾಯಸ ಮತ್ತು ಎಲ್ಲ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಸಂಡಿಗೆ ಕರ್ಕೊಂಡಿದ್ದೆ. ಸಂಡಿಗೆ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ. ಮಜ್ಜಿಗೆ ಮೆಣಸಿನ್ಕಾಯಿ ಅಂದರೆ ಗೊತ್ತಲ್ವ, ಈ ದಾವಣಗೆರೆ ಸೈಡಲ್ಲೆಲ್ಲ ಮಾಡ್ತಾರೆ. ಇಲ್ಲೂ ಎಲ್ಲ ಸಿಗುತ್ತೆ ಬೆಂಗಳೂರು ಸೈಡಲ್ಲಿ, ಬಟ್ ಅಂಗಡೀಲಿ ಸಿಗೋದು ಚೆನ್ನಾಗಿರಲ್ಲ, ಮಾಡೋದು ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಹಾಕ್ಕೊಂಡು ಎಲ್ಲ ಊಟ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡ್ವಿ. ಎಲ್ಲ ಊಟ ಎಲ್ಲ ಆಯಿತು. ಇದಿಷ್ಟು ನನ್ನ ಮಗಳ ಬರ್ತಡೇ ಪ್ಲಸ್ ನಮ್ಮ ಮನೆ ದೇವರು ತೇರಿನ ದಿವಸದ್ದು ವಿಡಿಯೋ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.